ಸಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಕುರಿತಂತೆ ಒಂದು ತಿಂಗಳಿನಲ್ಲಿ ಅದನ್ನ ಸಮೀಕ್ಷೆಯನ್ನ ಮಾಡ್ತೀವಿ ಅಂತ ಹೇಳಿ ಆ ಸಮೀಕ್ಷೆಯನ್ನೇ ಮೂರು ಬಾರಿ ಮುಂದಕ್ಕೆ ಹಾಕಿದ್ರಿ ಇರುವಂತ ಸೀಮಿತವಾದಂತ ಜಾತಿಗಳನ್ನ ಸಮೀಕ್ಷೆ ಮಾಡಲಿಕ್ಕೆ ನಿಮ್ಮ ಹತ್ರ ಮೂರು ತಿಂಗಳಲ್ಲಿ ಆಗ್ಲಿಲ್ಲ ಈಗ ಏಳು ಕೋಟಿ ಜನರನ್ನ ಮೂರು ತಿಂಗಳಿನಲ್ಲಿ ನೀವು ಮಾಡ್ತೀವಿ ಎನ್ನುವಂತ ಗಡವನ್ನ ಕೊಟ್ಟಿರುವಂತದ್ದು ಯಾರನ್ನ ಯಾಮಾರಿಸ್ಲಿಕ್ಕೆ ಎಸ್ ಕೊಟ್ಟಿದಿರಿ ಇದು ಸಾಧ್ಯ ಇದೆಯಾ ಮತ್ತೆ ನನಗನ್ಸುತ್ತೆ ನೀವು ಜಾತಿ ಜಾತಿ ಗಣತಿಗೆ ತೊಂಬತ್ತು ದಿನದ ಗಡುವನ್ ಹಾಕಿದ್ದಲ್ಲ ನೀವು ಅಧಿಕಾರವನ್ನು ಬಿಟ್ಟುಕೊಡ್ತೀವಿ ಅಂತ ಹೇಳಿ ಅಲ್ಲಿ ಬಹುಶಃ ತೊಂಬತ್ತು ದಿನದ ಗಡುವನ್ನು ಹಾಕ್ಕೊಟ್ಟು ಬಂದಿದ್ದೀರಿ ಅಂತ ನಂಗೆ ಅನ್ಸುತ್ತೆ ಇದು ಇವತ್ತು ಅನುಮಾನಗಳು ವ್ಯಕ್ತ ಆಗ್ತಾ ಇರುವಂಥದ್ದು ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಈಗಾಗಲೇ ಜಾತಿ ಗಣತಿ ಮತ್ತು ಜನಗಣತಿ ಎರಡನ್ನೂ ಕೂಡ ಮಾಡ್ತೀವಿ ಅಂತ ಹೇಳಿ ಇದಕ್ಕೆ ಸಂಬಂಧಪಟ್ಟಂತೆ ವಿಷಯಗಳನ್ನು ಈಗಾಗಲೇ ಕೇಂದ್ರ ಸರ್ಕಾರ ಹೇಳಾಗಿದೆ ಇಡೀ ದೇಶದಲ್ಲಿ ಏಕಕಾಲದಲ್ಲಿ ನಾವು ಆರು ತಿಂಗಳಲ್ಲಿ ಮಾಡ್ತೀವಿ ಎನ್ನುವುದನ್ನ ಕೇಂದ್ರ ಸರ್ಕಾರ ಹೇಳಿದೆ ಕೇಂದ್ರ ಸರ್ಕಾರ ಒಂದು ಕಡೆಗೆ ಜನಗಣತಿ ಮತ್ತು ಜಾತಿ ಗಣತಿಯನ್ನ ಮಾಡಲಿಕ್ಕೆ ಹೊರಟ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಮತ್ತೊಂದು ಜಾತಿ ಗಣತಿಯನ್ನ ಮಾಡುವಂತ ಅಗತ್ಯ ಇದೆಯಾ ಇದರ ಪಾವಿತ್ರ್ಯತೆ ಏನಾಗುತ್ತೆ ಆಮೇಲೆ ಯಾವುದನ್ನು ಒಪ್ಕೊಳ್ಬೇಕು ಅನ್ನುವಂತ ಮತ್ತೊಮ್ಮೆ ಗೊಂದಲವನ್ನು ನೀವು ಸೃಷ್ಟಿ ಮಾಡಲಿಕ್ಕೆ ಹೊರಟಿದಿರಿ ಹಾಗಾಗಿ ನಾನು ರಾಜ್ಯ ಸರ್ಕಾರವನ್ನು ಆಗ್ರಹಿಸುವಂತದ್ದು ರಾಜ್ಯ ಸರ್ಕಾರದ ಸಹಕಾರ ಕೇಂದ್ರ ಸರ್ಕಾರ ನಡೆಸುವಂತ ಜನಗಣತಿ ಜಾತಿ ಗಣತಿಯ ಬಗ್ಗೆ ಸಹಕಾರವನ್ನ ಕೊಡಬೇಕೇ ವಿನಃ ಮತ್ತೊಮ್ಮೆ ಜನರನ್ನ ದಿಕ್ಕು ತಪ್ಪಿಸುವಂತಹ ಪ್ರಯತ್ನವನ್ನ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಒಬಿಸಿಯನ್ನ ಬಳಕೆ ಮಾಡೋದನ್ನ ತಕ್ಷಣ ನಿಲ್ಲಿಸಬೇಕು ಅನ್ನುವಂತ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ ನಾನು ಈ ಸಂದರ್ಭದಲ್ಲಿ ಎರಡು ಆಗ್ರಹಗಳನ್ನು ಇವತ್ತು ನಾವೆಲ್ಲರೂ ಕೂಡ ಒಟ್ಟು ಮಾಡ್ತಾ ಇರುವಂತದ್ದು ಮೊದಲನೇದು ಹತ್ತು ವರ್ಷಗಳ ಕಾಲದ ಈ ತಪ್ಪು ದತ್ತಾಂಶವನ್ನ ಪದೇ ಪದೇ ರಾಜ್ಯದ ಜನರಿಗೆ ನೀವು ಹೇಳ್ತಾ ಅವತ್ತಿನಿಂದ ಇವತ್ತಿನ ತನಕ ಪದೇ ಪದೇ ತಪ್ಪು ದತ್ತಾಂಶವನ್ನೇ ನೀವು ಹೇಳಿದ್ರಿಂದ ರಾಜ್ಯದ ಜನರ ಕ್ಷಮೆಯನ್ನು ಕೇಳಿ ನೀವು ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ನೂರ ಅರವತ್ತೈದು ಕೋಟಿ ರೂಪಾಯಿಯನ್ನ ದುರುಪಯೋಗವನ್ನು ನೀವು ಮಾಡಿಕೊಂಡ್ರಿ ನಿಮ್ಮ ರಾಜಕಾರಣಕ್ಕೋಸ್ಕರ ಹಾಗಾಗಿ ನೀವು ಸರಣಿ ವೈಫಲ್ಯಗಳನ್ನು ಕಣ್ಣಂಥವ್ರು ಮೂಡ ಹಗರಣದಲ್ಲಿ ವೈಫಲ್ಯ ವಾಲ್ಮೀಕಿ ಹಗರಣವನ್ನು ನೀವು ಮಾಡಿದಂಥವರು ಈಗ ಕಾಲ್ತೊಳಿತದ ಇನ್ನೊಂದು ಪ್ರಕರಣ ಅಬ್ಕಾರಿ ಹಗರಣ ಈಗ ಈ ಜಾತಿ ಗಣತಿ ಈ ಸರಣಿ ವೈಫಲ್ಯಗಳನ್ನು ನೀವು ಮಾಡಿಕೊಂಡಿದ್ರಿಂದ ನಿಮಗಿನ್ನೂ ಈ ವಿಷಯದ ಬಗ್ಗೆ ಮಾತಾಡುವಂತ ನೈತಿಕತೆ ಇಲ್ಲ ನೀವು ತಕ್ಷಣ ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತೇನೆ ಎರಡನೇದು ನೂರ ಅರವತ್ತೈದು ಕೋಟಿ ರೂಪಾಯಿಗೆ ಯಾರನ್ನ ಹೊಣೆಗಾರರ ಮಾಡ್ತೀರಿ ಎನ್ನುವುದನ್ನು ಸರ್ಕಾರ ಸ್ಪಷ್ಟ ಮಾಡಬೇಕು ಇದಕ್ಕೆ ಇಂದಿನ ಆಯೋಗದ ಅಧ್ಯಕ್ಷರನ್ನ ಇದಕ್ಕೆ ಹೊಣೆಗಾರನಾಗಿ ಮಾಡ್ತಿರೋ ಅಥವಾ ಈ ಆಯೋಗವನ್ನ ರಚನೆ ಮಾಡಿ ಇದನ್ನ ಮುನ್ನಡೆಸಿದಂತ ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟಕ್ಕೆ ಇದನ್ನ ಹೊಣೆಗಾರನಾಗಿ ಮಾಡುತ್ತಿರೋ ಅನ್ನುವಂಥದ್ದನ್ನು ಕೂಡ ನೀವು ಅದಕ್ಕೆ ಸ್ಪಷ್ಟನೆಯನ್ನು ಕೊಡಬೇಕು ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿಯ ತನಕ ಒಬಿಸಿಯ ಬಗ್ಗೆ ಮತ್ತು ಹಿಂದುಳಿದ ವರ್ಗದ ಬಗ್ಗೆ ಬದ್ಧತೆಯಿಂದ ಯಾವತ್ತೂ ಕೂಡ ನೀವು ಮಾತಾಡಲಿಲ್ಲ ನಿಮ್ಮ ನಿನ್ನೆಯ ಹೈಕಮಾಂಡಿನ ಮುಂದೆ ನೀವು ಕಟ್ಟಿಕೊಳ್ತಿದ್ದನ್ನು ನೋಡಿದಾಗ ನಿಮ್ಮ ಬದ್ಧತೆ ಇದರಲ್ಲಿ ಸ್ಪಷ್ಟ ಆಯಿತು ನಿಮ್ಮದು ಕೇವಲ ಬೊಗಳೆ ಭಾಷಣ ಬಿಟ್ಟರೆ ಯಾವುದೇ ಬದ್ಧತೆ ಇದರ ಬಗ್ಗೆ ನಿಮ್ಮ ಹತ್ರ ಇರಲಿಲ್ಲ ಅನ್ನುವಂಥದ್ದು ಇವತ್ತು ಸ್ಪಷ್ಟ ಆಗಿದೆ ಆರ್ ಸಿಬಿಯ ವಿಜಯೋತ್ಸವದಲ್ಲಿ ನಡೆದಂತಹ ಘಟನೆಯನ್ನ ಹೈಕಮಾಂಡಿನ ಮುಖಾಂತರ ಮತ್ತೊಂದು ರೀತಿ ದಿಕ್ಕು ತಪ್ಪಿಸುವಂತಹ ಪ್ರಯತ್ನವನ್ನು ನೀವು ಮಾಡಿದಿರಿ ಯಾವುದೇ ಕಾರಣಕ್ಕೂ ಇದನ್ನು ಬಿಜೆಪಿ ಒಪ್ಪಿಕೊಳ್ಳೋದಿಲ್ಲ ನೀವು ತಕ್ಷಣ ಇದರ ಕುರಿತಂತೆ ಇನ್ಯಾವುದೋ ಹೊಸ ಜಾತಿ ಗಣತಿಯನ್ನ ಮಾಡ್ತೀವಿ ಅನ್ನೋದನ್ನ ಕೈಬಿಟ್ಟು ಕೇಂದ್ರದ ಜಾತಿ ಗಣತಿ ಜನಗಣತಿಯ ಜೊತೆಗೆ ರಾಜ್ಯ ಸರ್ಕಾರ ಸಹಕಾರವನ್ನು ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ ಎಲ್ಲದೂ ಮರು ಸರ್ವೆ ಇತ್ಯಾದಿಗಳೆಲ್ಲವೂ ಕೂಡ ಕೇಂದ್ರದ ಜಾತಿ ಗಣತಿಗಿಂತ ಮುಂಚೆ ಹೇಳ್ತಾ ಇದ್ದಿದ್ದು ಸ್ಪಷ್ಟವಾಗಿ ನಾನು ಹಿಂದೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೆ ಮೊದಲನೇದು ಅಂಶಗಳಿಂದ ಇದು ತಪ್ಪಾಗಿದೆ ಇದು ಸರಿ ಇಲ್ಲ ನಿಮ್ಮ ಲೆಕ್ಕ ಕೇವಲ ಮುಸಲ್ಮಾನರ ಸಂಖ್ಯೆ ಮಾತ್ರ ಜಾಸ್ತಿ ಆಗುತ್ತೆ ಉಳಿದವ್ರದ್ದು ಬಹಳ ಕಡಿಮೆ ಆಗುತ್ತೆ ಅನ್ನುವಂಥದ್ದು ಸರಿಯಲ್ಲ ಅನ್ನೋದನ್ನು ಕೂಡ ನಾವು ಹೇಳಿತ್ತು ಮತ್ತು ಅವ್ರ ಪಾರ್ಟಿನಲ್ಲ ಅವ್ರ ಕ್ಯಾಬಿನೆಟ್ ಅಲ್ಲೇ ಇದ್ರ ಬಗ್ಗೆ ಬಹಳ ವಿರೋಧಗಳು ವ್ಯಕ್ತ ಆಗಿತ್ತು ಸ್ವತಃ ಅವ್ರ ಪಾರ್ಟಿನವರೇ ಇದಕ್ಕೆ ವಿರೋಧವನ್ನು ವ್ಯಕ್ತ ಮಾಡಿದ್ರು ಎರಡೇದು ನೀವು ಮೀಸಲಾತಿಯನ್ನ ಈ ದತ್ತಾಂಶದ ಆಧಾರದಲ್ಲಿ ಏನು ಮೀಸಲಾತಿಯನ್ನ ಮಾಡಿದ್ರೆ ಇದಕ್ಕೆ ಸಾಂವಿಧಾನಿಕವಾದಂತಹ ಬದ್ಧತೆ ಇಲ್ಲ ಬಿಹಾರದಲ್ಲೂ ಕೂಡ ಇದಕ್ಕೆ ಒಪ್ಪಿಗೆಯನ್ನ ಕೋರ್ಟ್ ಕೂಡ ನ್ಯಾಯಾಲಯ ಕೂಡ ಸಾಧ್ಯನೇ ಇಲ್ಲ ಕೂಡ ಹೇಳಿತ್ತು ಇದೆಲ್ಲದನ್ನೂ ಕೂಡ ಮೀರಿ ನಾನು ಕರ್ನಾಟಕದಲ್ಲಿ ಮಾಡ್ತೇನೆ ಅನ್ನುವಂತ ಉಡಾಫೆಯ ಮಾತುಗಳನ್ನು ಮುಖ್ಯಮಂತ್ರಿಗಳು ಹೇಳಿದ್ರು ಈಗ ಯಾವ ಸ್ಪಷ್ಟೀಕರಣದೊಂದಿಗೆ ಇದನ್ನು ವಾಪಸ್ ತರ್ತಾ ಇದ್ದೀರಿ ಅನ್ನೋದನ್ನ ಸರ್ಕಾರ ಸ್ಪಷ್ಟ ಮಾಡಬೇಕು ಮತ್ತಿನ್ ಮತ್ತೆ ತೊಂಬತ್ ದಿನ ಮಾಡುವಂತ ಅಗತ್ಯ ಇಲ್ಲ ತೊಂಬತ್ ದಿನದಲ್ಲಿ ಮಾಡಲಿಕ್ಕೂ ಸಾಧ್ಯ ಇಲ್ಲ ಇವತ್ತಿನ ಅದಕ್ಕೆ ಹಣಕಾಸಿನ ಎಲ್ಲಿ ಮೂಲ ಹಣಕಾಸಿನ ಮೂಲವನ್ನು ಎಲ್ಲಿ ಕೊಡ್ತೀರಿ ಯಾರನ್ನ ಇದಕ್ಕೆ ಬಳಕೆ ಮಾಡಿಕೊಳ್ತೀರಿ ಇನ್ನುವಂಥ ಚರ್ಚೆಗಿಂತ ಹೆಚ್ಚಾಗಿ ಕೇಂದ್ರ ಮಾಡ್ತಾ ಇರೋದ್ರಿಂದ ಮತ್ತೊಮ್ಮೆ ರಾಜ್ಯ ಮಾಡುವಂತ ಅಗತ್ಯ ಏನಿದೆ ಇದಕ್ಕೆ ನಿಮ್ಮ ಸರ್ಕಾರ ಇದಕ್ಕ ದೊಡ್ಡ ಸಹಕಾರವನ್ನು ಕೊಟ್ಟರೆ ಒಂದು ಒಳ್ಳೆಯ ಜನಗಣತಿ ಮತ್ತು ಜಾತಿ ಗಣತಿ ಕರ್ನಾಟಕದಲ್ಲಿ ಆಗಲಿಕ್ಕೆ ಕೇಂದ್ರದ ಜೊತೆಗೆ ಸಹಕಾರವನ್ನು ಮಾಡಬೇಕಾಗಿರುವಂತದ್ದು ರಾಜ್ಯದ ಕರ್ತವ್ಯ ಅಂತ ನಾನು ಅನ್ಕೊಳ್ತೇನೆ ಹಂಡ್ರೆಡ್ ಪರ್ಸೆಂಟ್ ಹಿಂದುಳಿದವರ ಬಗ್ಗೆ ಯಾವತ್ತೂ ಕೂಡ ಕಾಳಜಿ ಇರಲಿಲ್ಲ ನಾನು ಅಸೆಂಬ್ಲಿಯಲ್ಲಿ ಕಡೆ ಹೇಳಿದ್ದೆ ಜಾತಿ ಗಣತಿ ಮತ್ತು ಸಿ ಸಿದ್ದರಾಮಯ್ಯವರಿಗೆ ಹೆಲ್ಮೆಟ್ ಅಷ್ಟೇ ಇದು ಅಂತ ತನಗೆ ಅಪಾಯ ಇದ್ದಾಗ ಮಾತ್ರ ಹೆಲ್ಮೆಟ್ ಹಾಕ್ಕೊಳ್ತಾ ಇದ್ದಾರೆ ಅಂತ ಇವತ್ತು ಮತ್ತೊಮ್ಮೆ ಅದಾಗಿದೆ ಹಿಂದುಳಿದ ಜಾತಿ ಗಣತಿಯನ್ನ ಜಾತಿ ಗಣತಿಯ ಹೆಲ್ಮೆಟ್ ಹೈಕಮಾಂಡಿನ ಕಾಲಿನ ಬುಡಕ್ ತಂದು ಇಟ್ಕೊಂಡು ಬಂದ್ರು ಅಷ್ಟೇ ಇವತ್ತು ಅವರು ಅಲ್ಲ ನಾವೇನ್ ಹೇಳಿದೀವಿ ಅಂದ್ರೆ ನೀವು ಕಾಂತರಾಜು ಆಯೋಗದ ವರದಿಯನ್ನ ಮಂಡನೆಯೇ ಮಾಡದೇ ಕೇವಲ ದತ್ತಾಂಶಗಳನ್ನು ಇಟ್ಟುಕೊಂಡು ಜಯಪ್ರಕಾಶ್ ವರದಿ ಮಣ್ಣ ಮಂಡನೆ ತೆಗೆದುಕೊಂಡ್ರಿ ಅನ್ನೋದು ನಮ್ದು ಮೊದಲನೇ ಆಕ್ಷೇಪ ಇದ್ದಿದ್ದು ಕಾಂತರಾಜು ವರದಿ ಎಲ್ಲಿ ಅನ್ನೋದನ್ನ ನಾನು ಅವತ್ತಿಂದ ಕೇಳ್ತಾ ಇದ್ದಿದ್ದು ಕಾಂತರಾಜು ವರದಿ ಎಲ್ಲಿ ಹೀಗಿದೆ ಅಂತ ಈಗಲೂ ನಾನು ಮತ್ತೆ ಕೇಳ್ತೇನೆ ನೂರ ಅರವತ್ತೈದು ಕೋಟಿ ರೂಪಾಯಿನ ಖರ್ಚು ಮಾಡಿ ಕಾಂತರಾಜು ವರದಿ ಎಲ್ಲಿದೆ ಆ ಕಾಂತರಾಜು ವರದಿಯನ್ನ ಮಂಡನೆನೇ ಮಾಡಿದೆ ನೀವು ಸುಮ್ಮನೆ ಏಕಾಏಕಿ ಜಯಪ್ರಕಾಶ್ ಹೆಗಡೆ ವರದಿಯನ್ನು ತೆಗೆದುಕೊಂಡು ಬಂದು ಈಗ ಜನರ ನಮ್ಮ ಅದಕ್ಕೆ ಮಂಕು ಪೂದಿ ಎರಚಿ ಮತ್ತೊಂದು ವರದಿಯನ್ನು ತರ್ತೀನಿ ಅಂತಂದ್ರೆ ನಿಮ್ಗೆ ಇದನ್ನೇ ಇದನ್ನೇ ಕೇಳ್ತಾ ಇರದಾ ಅಂದ್ರೆ ಸಿದ್ದರಾಮಯ್ಯ ಬಾನಲ್ಲಿ ಬಾನೇ ಶಾಶ್ವತವಾಗಿ ಇದನ್ನೇ ಹೇಳ್ತಾ ಇರೋದಾ ದಿನದಲ್ಲಿ ಹೊಸ ಜಾತಿ ಗಣತಿ ಬಿಡಿ ತೊಂಬತ್ತಿಂದಲ್ಲಿ ದಿನದಲ್ಲಿ ಇರ್ತೀರಾ ಅನ್ನೋದು ಸ್ಪಷ್ಟ ಮಾಡಿ ಮೊದಲು ಬಿಜೆಪಿ ಬಹಳ ಸ್ಪಷ್ಟವಾಗಿ ಹೇಳಿತ್ತು ಜಾತಿ ಗಣತಿಗೆ ನಾವು ಯಾವತ್ತೂ ಕೂಡ ವಿರೋಧ ಮಾಡಲಿಲ್ಲ ಜಾತಿ ಗಣತಿಯನ್ನ ಇಡೀ ದೇಶದಲ್ಲಿ ಮಾಡ್ತೀವಿ ಅಂತಂದಾಗ ನಾವೇ ಸ್ವಾಗತಿಸಿದ್ವಿ ಮತ್ತು ಕೇಂದ್ರ ಜನಗಣತಿ ಮತ್ತು ಜಾತಿ ಗಣತಿಯನ್ನ ಮಾಡ್ಲಿಕ್ಕೆ ಹೊರಟಾಗ ಇದು ಏಕಕಾಲದಲ್ಲಿ ಇಡೀ ದೇಶದಲ್ಲಿ ನಡೀಲಿ ಮತ್ತೆ ಪ್ರತ್ಯೇಕವಾಗಿ ನಡೆಯೋದು ಬೇಡ ಅನ್ನೋದು ಕೂಡ ಸ್ಪಷ್ಟ ಆಗಿತ್ತು ಈಗ ಮುಖ್ಯಮಂತ್ರಿಗಳು ನಾನು ವರದಿ ನನ್ನ ದತ್ತಾಂಶ ಸರಿ ಇದೆ ಅಂತ ಹೇಳ್ತಾ ಇದ್ರಲ್ಲ ಈಗ ಇದಕ್ಕೆ ಯಾರನ್ನ ಹೊಣೆಗಾರನ ಮಾಡ್ತೀರಿ ಅಂತ ಒಂದು ಕಮಿಟ್ಮೆಂಟ್ ನಿಜವಾಗಿ ಬದ್ಧತೆ ಇದ್ದಿದ್ರೆ ನಿಜವಾಗಿ ಬದ್ಧತೆ ಏನಾರು ಇದ್ದಿದ್ರೆ ನಾನು ಇದಕ್ಕೆ ನಾನೇ ವರದಿ ನಾನೇ ಮಾಡಿಸಿದಂಥ ವರದಿ ನಾನೇ ತಯಾರಿ ಮಾಡಿಸಿದಂಥ ವರದಿ ನನ್ನ ಕ್ಯಾಬಿನೆಟ್ ಅಲ್ಲೇ ಇದಕ್ಕೆ ದುಡ್ಡು ಕೊಟ್ಟಿದ್ದು ಇದಕ್ಕೆ ಹೈಕಮಾಂಡ್ ಅಡ್ಡಿ ಬರೋದು ಬೇಡ ಅಂತ ಹೇಳಬೇಕಾಗಿತ್ತು ಒಂದು ಕಡೆ ರಾಹುಲ್ ಗಾಂಧಿ ಅವರು ಜಾತಿ ಗಣತಿಗೆ ಬದ್ಧರಿದಾರೆ ಎನ್ನುವ ಕಾರಣಕ್ಕೆ ತರಾತುರಿನಲ್ಲಿ ಬಂದು ಕ್ಯಾಬಿನೆಟ್ ಅಲ್ಲಿ ಅದನ್ನು ಸ್ವೀಕಾರ ಮಾಡಿದ್ರು ಈಗ ಮತ್ತೊಮ್ಮೆ ತೆಗೆದುಕೊಂಡು ಹೋಗಿ ಇದನ್ನ ಬುಟ್ಟಿಗೆ ಹಾಕಿದಾರೆ ಅಂದ್ರೆ ನಿಮ್ ನಿಲುವಿನಲ್ಲೇ ಬಹಳ ದ್ವಂದ್ವ ದ್ವಂದ್ವ ಇದೆ ಅಂತ ಮತ್ತು ಹಿಂದುಳಿದ ವರ್ಗದವರ ಬಗ್ಗೆ ಬದ್ಧತೆ ಇದ್ದಿದ್ರೆ ನೀವು ಈ ರೀತಿ ದಿನಕ್ಕೊಂದು ರೀತಿಯಾದಂತಹ ಹೇಳಿಕೆಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಹಂಡ್ರೆಡ್ ಪರ್ಸೆಂಟ್ ಅದು ಒಂದಿದೆ ಕಾಲ್ ನಾನು ಅದಕ್ಕೆ ಹೇಳಿದ್ದು ಜಾತಿ ಗಣತಿಯ ಕಾಲ್ತೊಳಿತಕ್ಕೆ ಒಳಗಾಗಿದ್ದಾರೆ ಅಂತ ಕಾಲ್ತುಳಿತ ಕಾಲ್ತೊಳಿತದ ಆಪಾದನೆಗಳಿಂದ ಜರ್ಜರಿತರಾಗಿರುವಂತಹ ಸರ್ಕಾರ ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಇಡೀ ರಾಜ್ಯ ಒತ್ತಾಯ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಮತ್ತು ಈ ಆರ್ ಸಿ ಬಿ ವಿಜಯೋತ್ಸವ ಮತ್ತು ಕಾಲಜಿಡಳಿತ ಇದರಲ್ಲಿ ಎಲ್ಲದರಲ್ಲೂ ಮುಖ್ಯಮಂತ್ರಿಗಳು ಸರ್ಕಾರ ಮತ್ತು ಫೇಲ್ಯೂರ್ ಆಗಿರುವಂತದ್ದು ಯಾವುದರಲ್ಲಿ ಸಮರ್ಥನೆ ಮಾಡಿಕೊಳ್ಳಿಕ್ ಸಾಧ್ಯ ಇದೆ ಇಡೀ ಇದರಲ್ಲಿ ಫೇಲ್ಯೂರ್ ಒಬ್ಬ ನೇತೃತ್ವ ವಹಿಸಿರುವಂತ ಲೀಡರ್ ಚುನಾವಣೆ ಸ್ಪರ್ಧೆನಲ್ಲಿ ಸೋತಾಗ ನನ್ನ ನಾಯಕತ್ವದ ನನ್ನ ನಾಯಕತ್ವದಲ್ಲಿ ನಾವು ಚುನಾವಣೆ ಸೋತ್ವಿ ಅಂತ ಒಪ್ಕೋಬೇಕು ಅದು ಬಿಟ್ಟು ಇವಿ ಇವಿಎಂ ಮೇಲೆ ಎತ್ತಾಕ್ಬಿಡೋದು ಇಲ್ಲಿ ಯಾವುದೋ ಒಂದು ಘಟನೆ ಕಾರ್ಯಕ್ರಮವನ್ನು ಸ್ವತಃ ಆಯೋಜನೆ ಮಾಡಿ ನಂತರ ನನಗೆ ಗೊತ್ತೇ ಇಲ್ಲ ಇದು ಪೊಲೀಸರಿಗೆ ಗೊತ್ತಿದೆ ಅಂತ ಹೇಳಿ ಪೊಲೀಸರ ಮೇಲೆ ಎತ್ತಾಕೋದು ಎಷ್ಟು ಮಟ್ಟಿಗೆ ಸರಿ ಕೇಂದ್ರದವರು ಚುನಾವಣೆ ಸೋತಾಗ ಇವಿಎಂ ಮೇಲೆ ಎತ್ತಾಕ್ತಾರೆ ಇವ್ರು ಇಲ್ಲಿ ಕಾಲ್ತುಳಿತ ಒಳಗಾದಾಗ ನನಗೇನು ಗೊತ್ತೇ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ ಅಂತಂದ್ರೆ ಇದಕ್ಕಿಂತ ಬೇಜವಾಬ್ದಾರಿ ತನ ಇನ್ ಯಾವ ಕೂಡ ನಿರೀಕ್ಷೆ ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ ಪ್ರಕರಣ ನ್ಯಾಯಾಲಯದಲ್ಲಿದೆ ಕೋರ್ಟ್ ಇದೆ ಇವತ್ತು ಅವ್ರಿಗೆ ಬೇಲ್ ಸಿಕ್ಕಿದೆ ಆ ಬೇಲಿನೆಲ್ಲ ಕಾಪಿಗಳು ಬಂದ ನಂತರ ಸಮೋಷ ಅವರೇ ಅದಕ್ಕೆ ಸಂಬಂಧಪಟ್ಟಂತ ಉತ್ತರಗಳನ್ನು ಕೊಡ್ತಾರೆ ಇದು ಬಹಳ ಸ್ಪಷ್ಟ ಇತ್ತು ಇಡಿ ತನ್ನ ಎಫ್ಐಆರ್ ನಲ್ಲಿ ಇದನ್ನ ಚುನಾವಣೆಗೆ ಬಳಕೆ ಮಾಡಿಕೊಂಡಿದ್ದಾರೆ ಬೇರೆ ಬೇರೆ ಕಡೆಗೆ ಹಣ ದುರ್ಬಳಕೆ ಆಗಿದೆ ಅಂತ ಹೇಳಿ ಎಫ್ಐಆರ್ ನಲ್ಲಿ ಸೇರಿಸಿತ್ತು ಆದರೆ ಕಾಂಗ್ರೆಸ್ ಸರ್ಕಾರ ಇದನ್ನ ಎಫ್ಐಆರ್ ನಲ್ಲಿ ಸ್ವತಃ ನಾಗೇಂದ್ರ ಅವರ ಹೆಸರನ್ನು ಬಿಟ್ಟಿದ್ರು ಅಂದ್ರೆ ಇಡೀ ಪ್ರಕರಣವನ್ನ ಮುಚ್ಚಾಕುವಂತ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡಿತ್ತು ಆದರೆ ಇಡೀ ತನಿಖೆ ಸರಿಯಾಗಿ ನಡೆದಿತ್ತು ಮತ್ತೆ ಇಡೀ ಚುನಾವಣೆಯನ್ನ ಇಡೀ ಚುನಾವಣೆಯನ್ನ ವಾಲ್ಮೀಕಿ ನಿಗಮದ ಹಣದ ಮುಖಾಂತರವೇ ಬಳ್ಳಾರಿಯ ಚುನಾವಣೆ ನಡೆದಿತ್ತು ಅನ್ನೋದು ಸ್ಪಷ್ಟ ಆಗಿದೆ ಇನ್ನಷ್ಟು ತನಿಖೆ ತೀವ್ರಗೊಳ್ ತೀವ್ರಗೊಳ್ಳಬೇಕು ನಾವು ಆಗ್ರಹಿಸ್ತೇವೆ ನಿರೀಕ್ಷೆ ಮಾಡ್ತಾ ಇದ್ದೇವೆ ಶೀಘ್ರ ಇದು ಬೇಗ ಬೆಳೆ ಬೆಳಕಿಗೆ ಬರಲಿ ಇದ್ರಲ್ಲಿ ಯಾರ್ಯಾರು ತಪ್ಪಿಸ್ತದಾಗಿದ್ದಾರೆ ಅವರೆಲ್ಲರ ಮೇಲೂ ಕೂಡ ಶಿಕ್ಷೆ ಆಗಲಿ ಅಂತೇಳಿ ನಿರೀಕ್ಷೆ ಮಾಡ್ತೇವೆ ಇಂಪಾರ್ಟೆಂಟ್ ಅಂದ್ರೆ ಯಾವತ್ತೂ ಸಿದ್ದರಾಮಯ್ಯ ಅವ್ರನ್ನ ಕೇಂದ್ರದ ಹೈಕಮಾಂಡ್ ರಾಹುಲ್ ಗಾಂಧಿ ಅವರು ಓನೆ ಮಾಡ್ಕೊಂಡಿಲ್ಲ ಉದಾಹರಣೆಗೆ ಹೇಳ್ತೇನೆ ಈಗ ಉದಾಹರಣೆಗೆ ಕರ್ನಾಟಕ ರಾಜ್ಯದಲ್ಲಿ ನಡೆದಂತ ಜಾತಿ ಸಮೀಕ್ಷೆ ಏನ್ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ರಾಹುಲ್ ಗಾಂಧಿ ಅವರು ಹೇಳ್ತಾರೆ ತೆಲಂಗಾಣದ ಮಾದರಿಯಲ್ಲಿ ನೀವು ಜಾತಿ ಸಮೀಕ್ಷೆಯನ್ನ ಮಾಡಿ ಅಂತ ಕೇಂದ್ರಕ್ಕೆ ನಮ್ಮ ನಮ್ಮ ಎನ್ ಡಿಎ ಗವರ್ಮೆಂಟ್ ಗೆ ಹೇಳ್ತಾ ಇದ್ದಾರೆ ಅಂದ್ರೆ ಸಿದ್ದರಾಮಯ್ಯ ಅವರ ಜಾತಿ ಗಣತಿ ಸರಿ ಇಲ್ಲ ಅಂತ ರಾಹುಲ್ ಗಾಂಧಿ ಆಲ್ರೆಡಿ ಡಿಸೈಡ್ ಮಾಡಿದ್ರು ಮುಂಚೆನೆ ಕಾಂಗ್ರೆಸ್ಸಿನ ಹೈಕಮಾಂಡ್ ಇಲ್ಲಾಂದ್ರೆ ಕರ್ನಾಟಕದ ಮಾದರಿಯಲ್ಲಿ ಮಾಡಿ ಅಂತ ಹೇಳ್ಬೇಕಾಗಿತ್ತು ಅವ್ರು ಹೇಳ್ತಾ ಇದ್ದಾರೆ ತೆಲಂಗಾಣದ ಮಾದರಿಯಲ್ಲಿ ಮಾಡಿ ಅಂದ್ರೆ ಸಿದ್ದರಾಮಯ್ಯ ಅವರ ಜಾತಿ ಗಣತಿ ತಪ್ಪು ತಪ್ಪಾಗಿದೆ ಅಂತ ಹೈಕಮಾಂಡ್ ಯಾವತ್ತೋ ಡಿಸೈಡ್ ಮಾಡಿದೆ ಇದರ ಜೊತೆಗೆ ರಾಹುಲ್ ಗಾಂಧಿ ಅವರದು ಒಂದು ಹ್ಯಾಬಿಟ್ ಇದೆ ರಾಹುಲ್ ಗಾಂಧಿ ಅವರು ಎರಡ್ ಸಾವಿರದ ಹದಿಮೂರಲ್ಲೂ ಕೂಡ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಕ್ಯಾಬಿನೆಟ್ ಒಂದು ಆರ್ಡಿನೆನ್ಸ್ ನ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಬಂದು ಹರಿದು ಬಿಸಾಕ್ತಾರೆ ಇವತ್ತು ನಮ್ಮ ಸಿ ಮತ್ತೆ ಡಿ ಸಿ ಅವರು ನಾಚಿಕೆ ಮಾಲಾ ಮರೆಯಲ್ದಿರ ಅಲ್ಲಿ ಎತ್ಕೊಂಡು ಹೋಗ್ತಾರೆ ರಿಪೋರ್ಟ್ ಇದನ್ನ ರಿಜೆಕ್ಟ್ ಮಾಡಿದ ಯಾರು ಅಂದ್ರೆ ಇವರ ಕ್ಯಾಬಿನೆಟ್ ಅಲ್ಲ ಇವತ್ತು ಅವ್ರ ಹೈಕಮಾಂಡ್ ರಿಜೆಕ್ಟ್ ಮಾಡುತ್ತೆ ಇದೂ ಕೂಡ ಒಂದು ಅವಮಾನ ಅಂತ ನಾನು ಸಿಎಂಗೆ ಮತ್ತೆ ಡೆಪ್ಯೂಟಿ ಸಿಎಂ ಗೆ ಹೇಳ್ತೀನಿ ಅವ್ರು ಮೊದಲು ರಿಸೈನ್ ಮಾಡಬೇಕಿದ್ರು ನೈತಿಕ ಹೊಣೆ ಹುಟ್ಟು ಯಾಕೆ ಅಂತ ಹೇಳಿದ್ರೆ ಇವತ್ತು ಇವತ್ತು ತೊಂಬತ್ತು ದಿವಸದಲ್ಲಿ ಮಾಡ್ತೀನಿ ಅಂತ ಹೇಳೋದು ಇವ್ರು ಹೇಳಿದಂಗೆ ತೊಂಬತ್ತು ದಿವಸ ಇವರು ಒಂದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗಿ ಮುಂದುವರಿಯಲಿಕ್ಕೆ ಇವರು ಒಂದು ಏನೋ ಗಡುವು ಹಾಕೊಂಡಿದ್ದಾರೆ ಇದನ್ನ ಜನ ಈಗ ತಿರುಗಾ ಇದನ್ನ ತೊಂಬತ್ತು ದಿವಸ ಆದ್ಮೇಲೆ ಒಂದು ಆರು ತಿಂಗಳು ಒಂದು ವರ್ಷ ಆದ್ಮೇಲೆ ಮಾಡ್ಕೊಂಡೋದ್ರೆ ರಾಹುಲ್ ಗಾಂಧಿ ಹಿಂಗೆ ಹಿಂದೆ ಆಗಿ ಎರಡ್ ಸಾವಿರದ ಹದ್ಮೂರಲ್ಲಿ ಆರ್ಡಿನೆನ್ಸ್ ಹರಿದಾಕಿದ್ರು ಇದನ್ನು ಹರಿದು ಹಾಕಿದ್ರೂ ಕೂಡ ಏನು ಆಶ್ಚರ್ಯ ಪಡಬೇಕಾಗಿಲ್ಲ ಇವರಿಗೆ ಯಾವತ್ತಾವತ್ತು ಇವ್ರಿಗೆ ತೊಂದರೆ ಆಗುತ್ತೋ ಆವಾಗ ಒಂದು ಒಬಿಸಿಯ ಒಂದು ಶೀಲ್ಡ್ ಮತ್ತೆ ಒಂದು ಜಾತಿ ಗಣತಿ ಅಂತ ಹೇಳಿ ಮಾಡ್ತಾರೆ ಜನಕ್ಕೆ ಸಂಪೂರ್ಣವಾದ ವಿಶ್ವಾಸ ಹೋಗಿದೆ ತೊಂಬತ್ತು ನಾಲ್ಕು ವರ್ಷಗಳ ನಂತರ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಆಗಿದ್ದು ಮೊದಲನೆಯ ಒಂದು ಜಾತಿ ಗಣತಿ ಇದು ನರೇಂದ್ರ ಮೋದಿ ಅವರು ಇವತ್ತು ಮಾಡ್ತಾರೆ ಜನ ಒಪ್ಪಿಕೊಂಡಿದ್ದಾರೆ ಖಂಡಿತವಾಗ್ಲೂ ಕೂಡ ಕೇಂದ್ರ ಸರ್ಕಾರ ಮಾಡುವಂತಹ ಒಂದು ಜನ ಮತ್ತೆ ಜಾತಿ ಗಣತಿಗೆ ಪರ ಜನಕ್ಕೆ ವಿಶ್ವಾಸ ಇದೆ ಅದನ್ನು ಇವರು ಪಾಲಿಸ್ಕೊಂಡು ಹೋಗೋದು ಒಳ್ಳೆಯದು ಅಂತ ನಾನು